ಇವತ್ತು ಹುಚ್ಚರ ಕೈಯಾಗ ಖಡ್ಗ ಕೊಟ್ಟು, ಕತ್ತಿ ಕೊಟ್ಟು ಹುಚ್ಚರ ಕೈಯಾಗ ನಾವು ಶೇವಿಂಗಿಗೆ ಕೂತೀವಿ. ಅವನು ಇಲ್ಲಿಡ್ತಾನೋ ಇಲ್ಲಿಡ್ತಾನೋ ಗೊತ್ತಾಗಂಗಿಲ್ಲ. ಇದಕ್ಕೆ ಪರಿಹಾರ ಏನು? ಇದಕ್ಕಿರ್ತಕ್ಕಂಥ ಒಂದೇ ಪರಿಹಾರ ಸಂಘಟನೆ ಹೋರಾಟ. ಈ ಸಂಘಟನೆ ಕರ್ನಾಟಕದ ಕನ್ನಡ ನಾಡಿನ ಆರೂವರೆ ಕೋಟಿ ಜನ ನಾವು ಜಾತಿ ಮತ ಪಂಥಗಳ ಭೇದ ಭಾವಗಳನ್ನು ಹೊರದಬ್ಬಿ ಮಾನವ ಕುಲ. ಇವತ್ತು ಆ ಮಾನವ ಕುಲಕ್ಕೆ ಶ್ರೇಷ್ಠನಾಗಿರ್ತಕ್ಕಂಥವನು ರೈತ, ಅನ್ನದಾತ. ಆ ಅನ್ನದಾತನ ಇಡೀ ಜೀವನವೆಲ್ಲ ಸ್ವರ್ಗ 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 ಏನದಂತ ಹೇಳಿದ್ರೆ, ಏನಾದರೂ ಮಕ್ಕಳು ಪೇಟೆಯಲ್ಲಿ ಬಂದು ಏನೋ ಉದ್ಯೋಗದಲ್ಲಿ ಮಾಡಿ ದುಡ್ಡು ಹಳ್ಳ್ಯಾಗ ಕಳಿಸಿದ್ರೆ ಅವನು ಗೌರವಯುತವಾಗಿ ಬದುಕ್ಬೋದೇ ಹೊರತು ಅವನ ಉತ್ಪಾದನೆಯಿಂದ ಅವನು ಗೌರವಯುತವಾಗಿ ಬದುಕೋದಕ್ಕೆ ಸಾಧ್ಯ ಇಲ್ಲ. ಇದು ಸರ್ಕಾರಕ್ಕೆ ಗೊತ್ತಿಲ್ವೇ? ಒಬ್ಬ ರೈತ ಬದುಕಬೇಕಾದ್ರೆ ಎರಡು ಎಕರೆ ಭೂಮಿಯಲ್ಲಿ ಇವತ್ತು ನಾವು ಬೆಳೆದ್ರೆ ಏನು ಆದಾಯ ಬರುತ್ತೆ, ಅವನು ಹ್ಯಾಗ್ ಬೆಳೀತಾ ಇದ್ದಾನೆ, ಅದಕ್ಕೆ ಖರ್ಚು ಎಷ್ಟಾಗತ್ತೆ, ಇದು ಗೊತ್ತಿಲ್ಲ. ಒಂದ್ ಎಕರೆಗೆ ಭತ್ತ ಎಷ್ಟಾಗತ್ತೆ, ಕಬ್ಬು ಎಷ್ಟಾಗತ್ತೆ ಅಂತ ಯಾರು ಹೇಳಿದ್ರ ಮ್ಯಾಗ ಹೇಳ್ತಾರೆ ಹೊರತು, ಇವತ್ತು ಕೃಷಿ ಮಂತ್ರಿಗೆ ಕೇಳ್ದೆ ನಾನು, ಒಂದ್ ಎಕರೆಗೆ ಎಷ್ಟು ಭತ್ತ ಆಗತ್ತೆ, ಎಷ್ಟು ಖರ್ಚಾಗತ್ತೆ, ಗೊಬ್ಬರಕ್ಕೆ ಎಷ್ಟು ಬೇಕು, ಕಳೆ ತೆಗಿಯಕ್ಕೆ ಎಷ್ಟು ಬೇಕು, ಬಿತ್ತನೆಗೆ ಎಷ್ಟು ಬೇಕು, ನಾಟಿ ಹೊಡೆಯಕ್ಕೆ ಎಷ್ಟು ಬೇಕು, ಇವೆಲ್ಲ ಲೆಕ್ಕ ಇದು ಯಾವುದು ಗೊತ್ತಿಲ್ಲ. ಇದನ್ನೆಲ್ಲ ವಿಷಯವನ್ನ ರೈತ ವಿಷಕಂಠನಾಗಿ ನುಂಗುತ್ತಾನೆ. ರಾತ್ರಿ ಹಗಲು ಆ ಕೆಸರಿನಲ್ಲಿ ಅವನ ಹೊಲದಲ್ಲಿ ದುಡಿತಾನೆ. ಆದ್ರಿಂದ ಇವತ್ತು ನಾನು ಕೋಡಹಳ್ಳಿ ಚಂದ್ರಶೇಖರ್ ಅವರಿಗೆ ಯಾವಾಗ ಇದು ವಕ್ಫ್ ಅಂತ ಬಂತು, ಅಲ್ಲೊಬ್ಬ ಹುಚ್ಚರಿ ಕುಂದ್ರಿಸ್ಬಿಟ್ಟಾರ ಮಂತ್ರಿ ಅಂತೇಳಿ.
ಅವನಿಗೆ ದಿಮಾಕು. ಅದಾಲತ್ತು, ವಕ್ಫ್ ಅದಾಲತ್ತು ಯಾಕೆ ಬೇಕು? ಅದಾಲತ್ತು ಏನು ಹುಚ್ಚುತನ ಇದು? ಓಹೋ, ಸಿದ್ದರಾಮಯ್ಯನವರೇ, ದಯವಿಟ್ಟು ಇವ ನಿಯಂತ್ರಣ ಮಾಡದೇ ಇದ್ರೆ ನಿಮ್ಮ ಕಾಲನೂ ಭಾರಿ ದೂರ ಇಲ್ಲ, ನಿಮ್ಮದು ಕಾಲ ಕಡಿಮೆ ಆಗತ್ತೆ, ಹುಷಾರ್. ಎಲ್ಲಿ ರೈತನ ಹೆಸರಿಗೆ ಪಾಣಿ ಇದೆಯೋ ಆ ಭೂಮಿ ಅವಂದೇ. ಯಾವನ ಅಯೋಗ್ಯ ಡಿ ಸಿ ತಹಸೀಲ್ದಾರ ಮಾಡಿದ್ರೆ ತಪ್ಪು, ಅವ್ರ ಮೇಲೆ ಆಕ್ಷನ್ ತಗೋಬೇಕು. ಇಲ್ಲ, ಹಿಂದೆ ಬಸವರಾಜ ಬೊಮ್ಮಾಯಿ ಇದ್ದಾಗಲೂ ಕೊಟ್ಟಿದ್ರು ಕೊಟ್ಟಿದ್ರು ಅಮ್ಮಾಯಿ ಬೊಮ್ಮಾಯಿ ತಪ್ಪು ಮಾಡ್ದ ಅಂತ ನೀ ಯಾಕೆ ತಪ್ಪು ಮಾಡಕ್ ಹೋಗ್ತಿ? ನಿಮಗೆ ಗೊತ್ತಿಲ್ಲ ಭೂ ಸುಧಾರಣೆ ಕಾಯ್ದೆ ಏನು ಅಂತ? ನಂಜುಂಡಸ್ವಾಮಿ ತೇಜಸ್ವಿ ಜೊತೆಗೆ ನೀವು ಹೋರಾಟ ಮಾಡಲಿಲ್ಲ. ಒಂದು ಸಲ ರೈತನ ಹೆಸರಿಗೆ ಪಾಣಿ ಬಂದ್ಬಿಡ್ತು ಅಂದ್ರೆ ಮುಗೀತದು. ಅದ್ರ ಮೇಲೆ ನೀವೇನು ಸೇರ್ಸಂಗಿಲ್ಲ, ಸೇರ್ಸಕ್ ಬರೋದೂ ಇಲ್ಲ. ಹಾಗೆ ಯಾವನಾದ್ರೂ ಸೇರಿಸಿದ್ರೆ ಅವನ ಮೇಲೆ ಆಕ್ಷನ್ ತಗೊಳ್ತಕ್ಕಂಥದ್ದು ಭಾರಿ ಅಗತ್ಯ ಅನ್ನಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಆದ್ರಿಂದ ನೀವು ಯಾರು ಆತಂಕ ಪಡ್ಬೇಕಾದಿಲ್ಲ. ಎರಡು ತಿಂಗಳಿಂದ ನಾನು ಹೇಳ್ದೆ, ನಾನು ಕೋಡಹಳ್ಳಿ ಚಂದ್ರಶೇಖರ್, ಮಾರ್ಸಂದ್ರಪ್ಪನವ್ರು, ನಾವು ಮೂರು ಜನ ಪ್ರವಾಸಕ್ಕೆ ಬರ್ತೀವಿ. ನಮ್ಮ ಗೋಪಿಯವರು ಆ ಜಮೀನು ನಿಮ್ದು ಹೆಂಗೆ ಬಿಡಿಸ್ತಾರೋ ನೋಡ್ತೀವಿ. ಅದರಲ್ಲಿ ಏನು ಹಿಂದೂಗಳು ಮುಸಲ್ಮಾನ್ ನನಗೆ ಅದು ಲೆಕ್ಕವೇ ಇಲ್ಲ. ನನಗೆ ಲೆಕ್ಕ ಪಾಣಿ ರೈತ ಹಲಾಸ್. ಪಾಣಿ ಅವನ ಹೆಸರಿಗದ ದೇವಸ್ಥಾನ ಭೂಮಿ ಅದ, ರೈತರಿಗೆ ಬಂದದ, ಸರ್ಕಾರ ದುಡ್ಡು ಕೊಡು ದೇವಸ್ಥಾನ ನಡ್ಸಕ್ಕೆ. ವಕ್ಫ್ ಬೋರ್ಡ್ ಜಮೀನು ಹೋಗ್ಯದ, ಸರ್ಕಾರ ದುಡ್ಡು ಕೊಡು ವಕ್ಫ್ ಬೋರ್ಡಿಗೆ. ಆದರೆ ಈ ರೈತರ ಜಮೀನನ್ನು ಮುಟ್ಟತಕ್ಕಂಥದ್ದಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ಒಂದು ಸಿದ್ದರಾಮಯ್ಯನವರು ತಾರಾ ತೋರಿ ಬೈ ಎಲೆಕ್ಷನ್ ಅಂತೇಳಿ ಒಂದು ಸರ್ಕಾರ ಹೊರಡಿಸ್ಬಿಟ್ರು. ಇವೆಲ್ಲ ಶುರುವಾಗಿದ್ದ ಎಲೆಕ್ಷನಿಂದ ಮುಂಡೆದು. ಯಾವ ಯಾವಾಗ ಬೈ ಎಲೆಕ್ಷನ್ ಬರುತ್ತೋ ಇವೆಲ್ಲ ರೋಗಗಳು ಹೊರಗೆ ಬರ್ತವೆ. ಅದೇ ಒಂದು ಎಲೆಕ್ಷನ್ಗೆ ನೂರು ಕೋಟಿ, ನೂರೈವತ್ತು ಕೋಟಿ. ಈಗ ಎಲ್ಲ ತಾಲೂಕಿನ ಜನ ಒಂದು ಪ್ರಾರ್ಥನೆ ಮಾಡ್ತಿದ್ದಾರೆ ಚಂದ್ರಶೇಖರ್, ಏನು ಅಂದ್ರೆ ನಮ್ಮೂರು ಎಮ್ ಎಲ್ ಎ ಸಾಯಿಲ್ಲಪ್ಪ, ಎಲೆಕ್ಷನ್ ಬಂದ್ರೆ ಒಂದು ಓಟಿಗೆ ಐದು ಸಾವಿರ ಸಿಕ್ಕತ್ತ, ಅಪ್ಪ ಪರಮೇಶ್ವರ ನಮ್ಮೂರು ಎಮ್ ಎಲ್ ಎ ಸಾವು ಕೊಡು. ಇದು ನಡೀತಾ ಇದೆ. ಯಾಕಂದ್ರೆ ಒಂದು ಓಟಿಗೆ ಐದು ಸಾವಿರ, ಬೊಟ್ಲು, ಸೀರೆ, ಒಂದು ಚೀಲ ರಾಷನ್, ಅಕ್ಕಿ, ಒಬ್ಬ ಒಬ್ಬ, ಇದು ನನ್ನ ಜೀವನದಲ್ಲಿ ಎಲ್ಲೂ ನಾವು ಇದನ್ನು ಕಂಡವರಲ್ಲ. ಈ ಪದ್ಧತಿ ಹೋಗ್ಬೇಕು.
ಹೋಗದೆ ಇದ್ರೆ ನಾವು ಹಾಳಾಗ್ತೀವಿ. ಇವೆರಡು ಪಾರ್ಟಿ ಖರ್ಚು ಮಾಡ್ಯಾರ. ಅವನ್ ಮೂರು ಸಾವಿರ ಕೊಟ್ಟ, ಇನ್ನು ಐದು ಸಾವಿರ ಕೊಟ್ಟ. ಈ ಸಲ ಸಿಗ್ಯಾಗ ಕೋಡಹಳ್ಳಿ ಚಂದ್ರಶೇಖರ್ ನನ್ನ ಮಗ ನಿಲ್ಬೇಕು ಅಂತ ಹೇಳ್ದ, ನಾನು ಹೇಳ್ದೆ ಬೇಡ, ಇದು ಪತಿವರ್ತರ ಸಂತೆ ಅಲ್ಲಪ್ಪ, ಹಾಗಂತರ ಸಂತೆ ಅಲ್ಲ. ಪತಿವರ್ತರ ಸಂತೆ ಬಂದಾಗ ನೋಡಂತೆ, ಈಗ ನಿಲ್ಲಕ್ಕೆ ಹೋಗಬೇಡ ನೀನು ಅಂತ ಹೇಳ್ದೆ. ಅದು ಕೇಳಿ ಸರಿ ಆಯ್ತು ಅಂದ್ರೆ ನಾನು ನೂರು ಕೋಟಿ ಎಲ್ಲಿ ತರೋದು? ಎಲ್ಲ ನಮ್ಮ ನಾವು ಮಾರಿದ್ರು ಕೂಡ ಅಷ್ಟು ದುಡ್ಡು ಬರ್ಲಿಕ್ಕಿಲ್ಲ. ಸೊ ಆದ್ರಿಂದ ಇವತ್ತು ಮಧ್ಯಾಹ್ನ ಮೇಲೆ ನೀವು ಚರ್ಚೆ ಮಾಡ್ತಾ ಇದ್ದೀರಿ. ಚರ್ಚೆ ಮಾಡಿ ಹುಬ್ಬಳ್ಳಿಯೆಲ್ಲ ದಾವಣಗೆರೆಯಲ್ಲ ನಾವು ದೊಡ್ಡ ಪ್ರತಿಭಟನೆ ಸಭೆಯನ್ನು ನಾವು ಮಾಡೋಣ. ಅದಕ್ಕೆ ಎಲ್ಲ ರೈತರು, ಎಲ್ಲ ಸಮಾಜದ ಜನ ಸೇರಿಸುವಂಥ ಕೆಲಸದಲ್ಲಿ ನಾನು ಕೂಡ ಮುಂಚೂಣಿಯಾಗಿರ್ತೇನೆ. ನಿಮಗೆ ಯಾರು ಇದರಲ್ಲಿ ಆತಂಕ ಪಡ್ಬೇಕಾದಿಂದ ಸಂತೋಷವಾಗಿ ಹೋಗಿ ಮತ್ತು ನಾವು ಒಂದು ಮೂರನೇ ಶಕ್ತಿ ಕಟ್ಟಕ್ಕೆ ಸಾಧ್ಯವೇ, ಇದನ್ನು ನಾವೆಲ್ಲ ಚಿಂತನೆ ಮಾಡ್ತಾ ಇದ್ದೀವಿ. ವಿಧಾನಸೌಧ ವಿಧಾನಸೌಧ ಆಗಿದ್ದರೆ ಕೆಲಸ ಆಗಲ್ಲ, ಅದು ಎಂದು ಬಸವ ಸೌಧ ಆಗತ್ತೋ ಅವತ್ತೇ ಅದು ಕೆಲಸ ಆಗ್ತಕ್ಕಂಥ. ಬಾಬಾ ಸಾಹೇಬ್ ಅಂಬೇಡ್ಕರ್, ಭಕ್ತ ಭಂಡಾರಿ ಬಸವಣ್ಣ, ಇವೆರಡು ಆದರ್ಶಗಳು ಈ ದೇಶದಾಗ ಬಂದರೆ ಜನ ನೆಮ್ಮದಿಯಿಂದ ಬರ್ಬೋದು. ಆದ್ರೆ ಇವತ್ತೇನಾಗಿದೆ? ಉಂಬದ ಲಿಂಗಕ್ಕೆ ನೈವೇದ್ಯ ಮಾಡುವರು, ಉಂಬುವ ಜಂಗಮ ಬಂದರೆ ಮುಂದೆ ಹೋಗು ಎಂಬುವರು, ಕಲ್ಲಿನ ನಾಗರಕ್ಕೆ ಹಾಲನ್ನು ಎರೆವರು, ನಿಜ ನಾಗರ ಕಂಡರೆ ಕೊಲ್ಲೆಂಬವರು, ಏನು ಹುಚ್ಚು ಶರಣರು ಏನನ್ನು ಕರೆಯಲು ಕೂಡಲ ಸಂಗಮ ದೇವ. ಯಾಕಂದ್ರೆ ವಿಧಾನಸೌಧದಲ್ಲಿ ಹಂಗೆ ಸೇರ್ಬಿಟ್ಟವು, ಉತ್ತಮ ಜನನೇ ಇಲ್ಲ. ನಾನು ತಮಾಷೆಗೆ ಹೇಳ್ತಾ ಇದ್ದೆ, ಒಂದ್ಸಲ ನಾನು ಹಾನಗಲ್ ಎಮ್ ಎಲ್ ಎದ್ರು ಪಿ ಸಿ ಶೆಟ್ಟರು ಇಬ್ರು ಕೂತಿದ್ವಿ. ಹುನಗುಂದವ್ರು ಬಂದರು. ಬಂದು ಅವ್ರು ಎಮ್ ಎಲ್ ಎದ್ರು ಸಜ್ಜನರು ಅಂತ. ಶೆಟ್ಟರ್ ಸಾಹೇಬ್ರ ಇಲ್ಲಿ ಸಜ್ಜನರು ಅದಾರೇನ್ರಿ ಅಂತ ಕೇಳಿದ್ರು. ಶೆಟ್ಟರ್ ಹೇಳಿದ್ರು, ಹುಚ್ಚು ಮುಂಡೆ ಮಗನೇ, ಇಲ್ಲೆಲ್ಲ ದುಷ್ಟನ ಮಕ್ಕಳದಾರು, ಸಜ್ಜನರು ಸಜ್ಜನರು ಗುಡಿಯಾಗದಾರ, ವಿಧಾನಸೌಧ ಯಾಕೆ ಬರಕ್ ಹೋಗ್ತಾರ? ಇಬ್ರಾಹಿಂ ಸಾಹೇಬ್ರೆ ಒಂದು ದಾರಿ ತಪ್ಪು ಬಂದ ನೋಡ್ರಿ ಅಂದ್ರು. ಹಂಗೆ ಆಗಿದೆ ಬಂಡವಾಳಶಾಹಿಗಳು, ದುಡ್ಡು ಮಾಡ್ತಕ್ಕಂಥವ್ರು, ತೊಡಗು ಮಾಡ್ತಕ್ಕಂಥವ್ರು. ಇಂಥವರಿಗೆ ಇವತ್ತು ರಾಜಕಾರಣಿಗಳು ಹುಡುಕಿ ಹುಡುಕಿ ಬೆಳೆಸ್ತಾ ಇದ್ದಾರೆ. ಆದ್ರಿಂದ ನಾವೊಂದು ಸ್ವಚ್ಛವಾದಂಥ ಸಾವಿರ ಸಜ್ಜನರ ಸಂಘ ಮಾಡುವುದು, ದುರದುರ್ಜನರ ಸಂಘ ಬೇಡವಯ್ಯ. ಹಾವು ಹಾವಾದರೇನು ವಿಷ ಒಂದೇ, ಅಂಥವರ ಸಂಘ ಬೇಡವಯ್ಯ. ಅಂತರಂಗ ಶುದ್ಧಿವಿಲ್ಲದವರ ಸಂಘ ಸಿಂಗಿ ಕಾಳಕೂಟ ವಿಷವೂ ಕೂಡಲ ಸಂಗಮ ದೇವ. ಶುದ್ಧಿ ಇರಬೇಕು ಅಂತರಂಗದಲ್ಲಿ. ಇವತ್ತು ಕೋಡಹಳ್ಳಿ ಚಂದ್ರಶೇಖರ್ ಅವರು ಒಂದು ದೊಡ್ಡ ಮಾರಸಂದ್ರಪ್ಪನವರು ಹೋರಾಟ ಮಾಡ್ತದ. ಯಾವತ್ತು ತೂಗು ಕತ್ತಿ ಹೋರಾಟ ಮಾಡೋರ್ ಮೇಲೆ ಇರುತ್ತೆ. ಬಸವಣ್ಣರಿಗೆ ಕೊಂದವರು ನಮ್ಮವರೇ, ಮಹಾತ್ಮ ಗಾಂಧಿ ಕೊಂದವರು ನಮ್ಮವರೇ. ಇವತ್ತು ಅಪಾದನೆಗಳು ಭಾರಿ ಬೇಗ ಬರ್ತವೆ. ಏ ಇವ್ರು ಇಷ್ಟು ದುಡ್ಡು ಹೊಡೆತಿದ್ದ, ಯಾಕಂದ್ರೆ ಮುಗಿಸ್ಬೇಕಲ್ಲ. ಸದ್ಯ ನನ್ನ ಮೇಲೆ ಯಾವುದೇ ಅಪಾದನೆ ಬಂದಿಲ್ಲ, ಪೋಸ್ಕೋನ ಇಲ್ಲ, ಟೋಸ್ಕೋನ ಇಲ್ಲ. ಏ ನಾವೆಲ್ಲ ಮಠದಾಗ ಓದಿರೋರು ನಾವು. ಸ್ವಾಮಿ ಮೇಲೆ ಕೇಸದ ಅವ್ರು ಜೈಲ್ದಾಗ ಅದಾರ, ಮಾಜಿ ಮುಖ್ಯಮಂತ್ರಿ ಮೇಲೆ ಕೇಸದ ಅವ್ರು ಹೊರಗದಾರ. ಎಂಥ ನ್ಯಾಯ ನೋಡಿ. ಚಿತ್ರದುರ್ಗ ಸ್ವಾಮಿಗಳು ಎಂಥವ್ರು ಅಂತ ನನಗೆ ಗೊತ್ತು. ನಾನು ಅದಕ್ಕೆ ಪೊಲೀಸ್ನವ್ರಿಗೆ ಹೇಳಿದೆ, ಲೈಂಗಿಕ ಕ್ರಿಯೆ ಮಾಡೋ ಶಕ್ತಿ ಸ್ವಾಮಿಗಿದೆ, ಟೆಸ್ಟ್ ಮಾಡಿಸಿದೇನು ನೀನು ಅಂದೆ ನಾನು. ಟೆಸ್ಟ್ ಮಾಡಿಸು, ಅದಿದ್ರೆ ಕೇಸ್ ಹಾಕು. ಯಾಕಂದ್ರೆ ಸ್ವಾಮಿ ಮಾಡಬೇಕಾದ್ರೆ ಮರಿಸ್ವಾಮಿ ಇದ್ದಾಗಲೇ ಕೂಡ ಆ ಲೈಂಗಿಕ ಶಕ್ತಿಯನ್ನು ಸರ್ವನಾಶ ಮಾಡಿಬಿಡ್ತಾರೆ ಅವ್ರ ಆಹಾರದಲ್ಲಿ. ವಿರಕ್ತ ಮಠ ಹೇಗಿದೆ ಅದನ್ನು ಕಂಡವನು ನಾನು, ಅದರಲ್ಲಿ ಬೆಳೆದವನು ನಾನು. ಇವ ಜಾತಿಯಲ್ಲಿ ನಾನು ಮುಸಲ್ಮಾನ್ ಆಗಿರ್ಬೋದು, ಆದರೆ ಇವತ್ತು ಏನು ಹನ್ನೆರಡನೇ ಶತಮಾನದಲ್ಲಿ ಅವತ್ತು ವಿರಕ್ತ ಮಠ ಹೋರಾಟ ಮಾಡಿದ್ರು. ಅವರು ಕಾಡಿನಿಂದ ಕಾಡುಗಳಿಗೆ ಹೋಗಿ ಕಾಡಲ್ಲಿ ಬದುಕು ಮಾಡಿ ದಾಸೋಹ ಎತ್ತಿ ಅನ್ನದಾಸೋಹ ವಿದ್ಯಾದಾಸೋಹ ಕೊಟ್ಟಂತ ಮಹಾ ತಪಸ್ವಿಗಳು ಈ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಜನ್ಮ ಎತ್ತಿದ್ದಾರೆ. ಆದ್ರಿಂದ ನಾನು ಹೆಚ್ಚು ಮಾತಾಡಕ್ಕೆ ಹೋಗಲ್ಲ. ಗುರುವಾರ ಉಪವಾಸ ನಾನು. ಎಲ್ಲರೂ ಕೇಳ್ತಾರೆ, ನೀವು ಯಾಕೆ ಇರ್ತೀರಿ ಗುರುವಾರ ಉಪವಾಸ? ಜನವರಿ ಐದನೇ ತಾರೀಕು ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿ ಹುಬ್ಬಳ್ಳಿ ಈದ್ಗಾ ಮೈದಾನ ನಾನು ಸೆಟ್ಲ್ ಮಾಡಕ್ಕೆ ಹೋಗಿದ್ದೆ. ನನಗೆ ಎರಡು ಜನ ಗಂಡು ಮಕ್ಕಳು, ಒಬ್ಬ ಕೊನೆ ಮಗ ಆರನೇ ವರ್ಷದವನು. ಸಡನ್ ಅಂತ ಅವನಿಗೆ ಜಾಂಡೀಸ್ ಬಂತು. ನನ್ನ ಹೆಂಡತಿ ಫೋನ್ ಸಂಪರ್ಕಕ್ಕೆ ನಾನು ಸಿಗಲಿಲ್ಲ. ಜಾಂಡೀಸ್ ಜಾಸ್ತಿ ಆಯಿತು, ಮೈಯೆಲ್ಲ ಹಳದಿ ಆಯಿತು. ನಾಲ್ಕನೇ ತಾರೀಕು ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಬಂತು. ಐದನೇ ತಾರೀಕು ಮಂಗಳೂರು ಆಸ್ಪತ್ರೆಯಲ್ಲಿ ಸೇರಿಸಿದ್ರು. ಹುಬ್ಬಳ್ಳಿಯಿಂದ ನಾನು ಮಂಗಳೂರಿಗೆ ಹೋದೆ. ಐದನೇ ತಾರೀಕು ಗುರುವಾರ ನನ್ನ ಮಗ ನನ್ನ ಮಗ ಅಪ್ಪ ಅಂತೇಳಿ ಅಪ್ಕೊಂಡು ಜೀವ ಬಿಟ್ಟ. ಅವತ್ತಿಂದ ಇವತ್ತವರೆಗೂ ಇಪ್ಪತ್ತಾರು ವರ್ಷ ಆಯಿತು. ಅವನ ಜ್ಞಾಪಕಕ್ಕೆ ನಾನು ಪ್ರತಿನಿತ್ಯ ಗುರುವಾರ ಉಪವಾಸ ಇರ್ತೀನಿ. ನನ್ನ ಹೆಂಡತಿ ಅವತ್ತು ಹೊರಟಾಗ ಹತ್ಲು, ಗುರುವಾರ ಸತ್ತಾನ, ಶುಕ್ರವಾರ ಮತ್ತೆ ಹುಬ್ಬಳ್ಳಿಗೆ ಹೊಂಟೀರಿ, ನಾಳೆ ನಾ ಹೋಗದೇ ಇದ್ರೆ ನನ್ನಂಗೆ ನಿನ್ನಂಗೆ ಮಕ್ಕಳನ್ನು ಕಳ್ಕೊಂಡು ಜನ ಅಳ್ತಾರ, ಅಲ್ಲಿ ಹಿಂದೂ ಮುಸಲ್ಮಾನರನ್ನು ಒಂದು ಮಾಡಬೇಕು, ಭಾರತ ಮಾತೆಯ ಧ್ವಜ ಅಲ್ಲಿ ಹಾರಿದರೆ ಅಲ್ಲಿ ಏನು ಗಲಾಟೆ ಅಲ್ಲ.
ಒಂದು ಹಾರಿಸ್ದೆ ನಾನು. ಆವಾಗ ಬಸವರಾಜು ನನ್ನ ಜೊತೆಯಲ್ಲಿದ್ದ, ಬೊಮ್ಮಾಯಿನಿದ್ದರು. ನಾವು ಹುಟ್ಟಿದ ರಾಣೆಬೆನ್ನೂರ್ದಾಗ ಐರಣಿ ಮಠ ಸ್ವಾಮಿಗಳೇ ನನಗೆ ನಾಮಕರಣ ಮಾಡಿದ್ದು. ಎಸ್ ಆರ್ ಬೊಮ್ಮಾಯಿ ತೊಂಬತ್ತು ಐದರಲ್ಲಿ ಕರ್ಕೊಂಡು ಹೋದ್ರು. ಆದರೆ ಇವತ್ತು ಯಾರೂ ಸಜ್ಜನರು ಉಳಿದಿಲ್ಲ. ಎಲ್ಲ ಬರೀ ದುಡ್ಡು ದುಡ್ಡು ಕುಟುಂಬ ದುಡ್ಡು ಕುಟುಂಬ. ಹೇಳ್ತಾ ಹೋದರೆ ಜಾಸ್ತಿ ಆಗುತ್ತೆ. ಚಂದ್ರಶೇಖರ್ ಅವರೇ, ನಿಮ್ಮ ಹೋರಾಟವನ್ನು ಮುಂದುವರ್ಸ್ಕೊಂಡು ಹೋಗಿ, ನಿಮ್ಮ ಜೊತೆಯಲ್ಲಿ ನಾವಿದ್ದೀವಿ. ಪೂರ್ಣವಾದ ನಾವು ಹೋರಾಟ ಮಾಡೋಣ. ಕರ್ನಾಟಕದಲ್ಲಿ ಒಂದು ಹೊಸ ಶಕ್ತಿಯನ್ನು ಕಟ್ಟೋದಕ್ಕೆ ಸಾಧ್ಯ ಪ್ರಯತ್ನ ಪಡೋಣ. ಇವನಾರವ ಇವನಾರವ ಎನಿಸಿದರಯ್ಯ, ಇವನಮ್ಮ ಇವನಮ್ಮ ಎನಿಸಯ್ಯ ಅಂತೇಳಿ ಎಲ್ಲ ಹಿರಿಯರ ಪಾದಕ್ಕೆ ನಮಸ್ಕರಿಸಿ ತಮ್ಮ ಅಪ್ಪಣೆ ಪಡಿತೇನೆ.